ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Aduge Samachara ಚಾನಲ್ಗೆ ಸ್ವಾಗತ. ಇವತ್ತು ಮೆಂತ್ಯ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನಾನಿಲ್ಲಿ ಒಂದು ಕ್ಯಾರೆಟು, ಒಂದು ಆಲೂಗೆಡ್ಡೆ, ಒಂದು 8 ಬೀನ್ಸ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. 2 ಈರುಳ್ಳಿ ಮತ್ತು 2 ಟೊಮೊಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣ್ಸಿಕಾಯಿ, 2 ಪಲಾವ್ ಎಲೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಸ್ವಲ್ಪ ಸೋಂಪು ಮತ್ತು ಚಕ್ಕೆ ಲವಂಗ ಎರಡನ್ನ ಹಚ್ಚಿಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಸ್ಟವ್ ಹಚ್ಚುತ್ತಿದ್ದೀನಿ. ಸ್ಟವ್ ಹಚ್ಚಿ ಕುಕ್ಕರಲ್ಲಿ ಮಾಡ್ತಿದ್ದೀನಿ. ನೀವು ಪಾತ್ರೆನಲ್ಲೂ ಬೇಕಿದ್ದರೂ ಮಾಡ್ಬೋದು, ಟೇಸ್ಟ್ ಏನು ವೇರಿ ಆಗೋಲ್ಲ. ಸೊ ನಾನಿವಾಗ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ಪಲಾವ್ ಎಲೆ, ಚಕ್ಕೆ ಲವಂಗ ಮತ್ತು ಸೋಂಪು ಇದನ್ನು ಮೂರನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಡೋಣ. ಒಂದು ಸ್ವಲ್ಪ ಹೊತ್ತು ಅಂದರೆ ಒಂದು 2 ಸೆಕೆಂಡ್ಸ್ ಬಿಡೋಣ. ಅದು ಫ್ಲೇವರ್ ಬಿಡಬೇಕು ಎಣ್ಣೆಯಲ್ಲಿ, ತುಂಬ ತುಂಬ ಟೇಸ್ಟಿ ಅನಿಸುತ್ತೆ. ನಾನಿಲ್ಲಿ ಚಕ್ಕೆ ಲವಂಗನ ಜಜ್ಜಿಬಿಟ್ಟು ಹಾಕ್ತಿಲ್ಲ, ಎಲ್ಲ ಪೌಡ್ರನ್ನೂ ಹಾಕ್ತಿಲ್ಲ, ನಾನು ಹಾಗೇ ಡೈರೆಕ್ಟಾಗಿ ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ, ಫ್ಲೇವರು ಬಿಡುತ್ತೆ ಎಣ್ಣೆಯಲ್ಲಿ ಅದು. ಸೊ ನೆಕ್ಸ್ಟು ನಾನು ಇದು ಆದಮೇಲೆ ಹಸಿಮೆಣ್ಸಿಕಾಯಿ ಹಾಕೋತಿದ್ದೀನಿ. ಹಸಿಮೆಣ್ಸಿಕಾಯಿನ ಹಾಕೊಂಡಾದಮೇಲೆ ಸ್ವಲ್ಪ ಹೊತ್ತು ಬಿಡಬೇಕು. ಸಡನ್ನಾಗಿ ನಾವು ಈರುಳ್ಳಿ ಹಾಕ್ಬಾರ್ದು. ಹಸಿಮೆಣ್ಸಿಕಾಯಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅದು ಇಲ್ಲಾಂದರೆ ಬಾಯಿಗೆ ಸಿಕ್ಕಿದಾಗ ಖಾರ ಖಾರ ಅನಿಸ್ಬಿಡುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಅದಾಗ್ತಿದ್ದಂಗೆ ನಾವು ನೆಕ್ಸ್ಟು ನಾವು ಹಚ್ಚಿಟ್ಕೊಂಡಿದ್ದು ಈರುಳ್ಳಿ ಹಾಕೋಣ. ಈರುಳ್ಳಿ ಫ್ರೈ ಆಗಬೇಕು. ಈರುಳ್ಳಿ ಏನು ತುಂಬ ಫ್ರೈ ಆಗಬೇಕಂತ ಏನಿಲ್ಲ, ಸ್ವಲ್ಪ ಫ್ರೈ ಆಗಬೇಕು. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಿದೆ ಅಂತ ಅಂದಾಗ ಟ್ರಾನ್ಸ್ಪರೆಂಟಾಗಿ ಹುರಿಬೇಕಂತ ಏನಿಲ್ಲ. ಸೊ ಇಷ್ಟಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹುರಿರಿ ಎಣ್ಣೆಯಲ್ಲಿ, ಅದು ಹಸಿ ಫ್ಲೇವರೆಲ್ಲ ಹೋಗಬೇಕು, ಸ್ಮೆಲ್ಲು. ಅದು ಸ್ವಲ್ಪ ಆದ ತಕ್ಷಣವೇ ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊನೂ ಅಷ್ಟೇ, ತುಂಬ ಏನು ಹುರಿಬೇಕು ಅಂತ ಏನಿಲ್ಲ, ಫ್ರೈ ಆಗಬೇಕಂತ ಏನಿಲ್ಲ. ಸ್ವಲ್ಪ ಹಾಕ್ತಿದ್ದಂಗೆ ನಾವು ನೆಕ್ಸ್ಟು ತರಕಾರಿ ಆ್ಯಡ್ ಮಾಡ್ಕೊಬೋದು. ನೋಡಿ, ಈ ಥರ ಟೊಮೊಟೊ ಹಿಂಗೆ ಆಗ್ತಿದೆ. ಆ ಟೊಮೊಟೊ ಜ್ಯೂಸೆಲ್ಲ ಎಣ್ಣೆ ಜೊತೆ ಮಿಕ್ಸಾಗಿ ಎಣ್ಣೆ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೆ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು, ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ ಆಯಿಲ್ದು. ಇವಾಗ ನಾನು ಇದಕ್ಕೆ ತರಕಾರಿಗಳು ಆ್ಯಡ್ ಮಾಡ್ಕೋತಿದ್ದೀನಿ. ನಾನು ಈ ತರಕಾರಿ ಜೊತೆ ನೀವು ಬಟಾಣಿನೂ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಯೂಸ್ ಮಾಡ್ತಿಲ್ಲ, ನಾನು ಜಸ್ಟ್ ತರಕಾರಿ ಅಷ್ಟೇ ಹಾಕ್ತಿದ್ದೀನಿ. ತರಕಾರಿನ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ತರಕಾರಿ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ನಾವು ಮೆಂತ್ಯ ಸೊಪ್ಪು ಏನು ಇಟ್ಕೊಂಡಿದ್ದೀವಲ್ಲ ಅದನ್ನು ಫ್ರೈ ಮಾಡಬೇಕು ಎಣ್ಣೆ ಜೊತೆನೆ.
ಇದನ್ನು ಡೈರೆಕ್ಟಾಗಿ ಫ್ರೈ ಮಾಡಲಿಲ್ಲ, ಹಾಗೆ ಯೂಸ್ ಮಾಡಿದ್ವಿ ಅಂದರೆ ಕಹಿ ಕಹಿ ಅನಿಸುತ್ತೆ ಬಾಯಿಗೆ ಸಿಕ್ಕಿದಾಗೆಲ್ಲ. ಸೊ ಸ್ವಲ್ಪ ಎಲೆ ಬಾಡಬೇಕು ಎಣ್ಣೆಯಲ್ಲಿ, ಆ ಥರ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಈ ಥರ ಮಾಡಿ ನೋಡಿ ಫ್ರೆಂಡ್ಸ್. ಸೊ ನೆಕ್ಸ್ಟು ನಾನು ಇವಾಗ ಇದು ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋತಿದ್ದೀನಿ, ಒಂದು ಕಾಲು ಸ್ಪೂನಷ್ಟಷ್ಟೇ. ಅದು ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಆಗ್ತಿದೆಯಲ್ಲ, ತರಕಾರಿ ಎಲ್ಲ ಸ್ವಲ್ಪ ಉಪ್ಪು ಹಿಡೀಲಿ ಅಂತ ಅಷ್ಟೇ ಒಂದು ಕಾಲು ಸ್ಪೂನಷ್ಟು ಹಾಕಿದ್ದೀನಿ. ಸೊ ಇದನ್ನು ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೋತಿದ್ದಂಗೆ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಗರಂ ಮಸಾಲ ಪೌಡ್ರು ಒಂದು ಮುಕ್ಕಾಲು ಸ್ಪೂನಷ್ಟು. ನೋಡಿ, ಇಷ್ಟೇ ನಾನು ಹಾಕ್ತಿರೋದು, ತುಂಬ ಏನು ಹಾಕಕ್ಕೆ ಹೋಗ್ತಿಲ್ಲ. ನಾನು ಮಾಡ್ತಿರೋದು 3 ಜನಕ್ಕಷ್ಟೇ ಕ್ವಾಂಟಿಟಿ. ನೆಕ್ಸ್ಟು ನಾನು ಸ್ವಲ್ಪ ಇಲ್ಲಿ ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪೌಡ್ರು, ಇದು ಮೂರಷ್ಟೇ ಯೂಸ್ ಮಾಡಿರೋದು. ಇದನ್ನು ಹಾಕ್ಕೊತಿದ್ದೀನಿ. ಇದು ಧನಿಯಾ ಪೌಡರ್ ಲಾಸ್ಟಲ್ಲಿ ಹಾಕ್ತಿರೋದು. ನಾನು ಇದನ್ನು ಮಿಕ್ಸ್ ಮಾಡ್ತೀನಿ. ಇದನ್ನು ಮಿಕ್ಸ್ ಮಾಡಬೇಕು, ಇಲ್ಲ ಅಂದರೆ ಅದು ಎಣ್ಣೆ ಜೊತೆ ಸೇರಿ ತಳ ಹಿಡಿದ್ಬಿಡುತ್ತೆ. ಸೊ ಈ ಥರ ಮಿಕ್ಸ್ ಮಾಡಿ, ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರ್ತಿದೆ ಅಂದಾಗ ನಾನು ಅಲ್ಲೊಂದು ಮುಕ್ಕಾಲು ಗ್ಲಾಸಷ್ಟು ವಾಟರ್ನ ಆ್ಯಡ್ ಮಾಡ್ತಿದ್ದೀನಿ. ಇದು ಇಷ್ಟು ತರಕಾರಿ ಬೇಯೋಕ್ಕಷ್ಟೇ ನಾನು ಈ ವಾಟರ್ನ ಆ್ಯಡ್ ಮಾಡ್ತಿರೋದು. ಸ್ವಲ್ಪ ಇದು ಕುದಿ ಬರಬೇಕು, ಆ ಮಸಾಲೆ ನೀರು ಜೊತೆ ಮಿಕ್ಸಾಗಿ ತರಕಾರಿಗೆಲ್ಲ ಹಿಡಿಬೇಕು, ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ಥರ ಕುದಿ ಬರೋವರೆಗೆ ಬಿಡಿ. ಈ ಕುದಿ ಬಂದಮೇಲೆ ನೀವು ರೈಸ್ ಆ್ಯಡ್ ಮಾಡಿ. ನಾನಿಲ್ಲಿ ಮಾಮೂಲಿ BT rice ಅಂತ ಹೇಳ್ತಾರಲ್ಲ, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ನೀವು ನಿಮ್ಮ ಮನೇಲಿ ಏನು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೊಳ್ಳಿ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಅಕ್ಕಿ ಜೊತೆ. ಅಕ್ಕಿ ಜೊತೆಯೂ ಮತ್ತೆ ಒಂದು ಕುದಿ ಬರಬೇಕು. ನೋಡಿ, ಈ ಥರ ಕುದಿ ಬಂದಾದಮೇಲೆ ನಾವು ಅಕ್ಕಿಗೆ ಎಷ್ಟು ನೀರು ಹಾಕಬೇಕು ಅಷ್ಟು ಆ್ಯಡ್ ಮಾಡಿ. ಅಕ್ಕಿಗೆ ನಾನು 1:2 ರೇಷಿಯೋದಲ್ಲಿ ನೀರು ಹಾಕ್ತಿದ್ದೀನಿ. 1 ಗ್ಲಾಸ್ ಅಕ್ಕಿ ತೊಗೊಂಡ್ರೆ 1 ಗ್ಲಾಸ್ಗೆ 2 ಗ್ಲಾಸ್ ನೀರು ಸೇರಿಸ್ತಿದ್ದೀನಿ. ಸೊ ಇಲ್ಲಿ ನಾನು 3 ಮೆಂಬರ್ಸಿಗೆ ಮಾಡ್ತಿರೋದು. ಮತ್ತು ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಫೈನಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಿದ್ದೀನಿ. ಇದೇ ಫೈನಲ್ಲು. ನೆಕ್ಸ್ಟು ನಾನು ಇದು ಕುದಿ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಇವಾಗಲೇ ಲಿಡ್ ಕ್ಲೋಸ್ ಮಾಡಲ್ಲ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಮಸಾಲೆ ಮೇಲೆ ರೈಸ್ ಕೆಳಗಡೆ ಉಳಿದ್ಬಿಡುತ್ತೆ. ಸೊ ಕುದಿ ಬರಬೇಕದು, ಅಲ್ಲಿವರೆಗೆ ಲಿಡ್ ಕ್ಲೋಸ್ ಮಾಡಬಾರ್ದು. ನೋಡಿ, ಈ ಥರ ಕುದಿ ಬರ್ತಿದಾಗ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ನೀವು ಈ ಥರ ಲಿಡ್ ಕ್ಲೋಸ್ ಮಾಡಿದ್ರೆ ಮಸಾಲೆ ವೆಜಿಟೇಬಲ್ಸು ಎಲ್ಲ ಮಿಕ್ಸಪ್ ಆಗಿ ರೈಸ್ ತುಂಬ ಚೆನ್ನಾಗಾಗಿರುತ್ತೆ. 3 ವಿಷಲ್ ಬರ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಈಗ ಹೆಂಗಾಗಿದೆ, ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ತರಕಾರಿ ಮೇಲ್ಗಡೆ ರೈಸ್ ಕೆಳಗಡೆ ಆ ಥರ ಆಗಿಲ್ಲ, ಮಿಕ್ಸ್ ಆಗಿದೆ. ಇನ್ನೊಂದು ಸಲ ಈ ಥರ ನೀಟಾಗಿ ಮಿಕ್ಸಪ್ ಮಾಡಿಕೊಂಡು ನೀವು ಸರ್ವ್ ಮಾಡ್ಬೋದು. ಟೇಸ್ಟ್ ವೈಸು ಹೆಲ್ತಿ ವೈಸು ತುಂಬ ಚೆನ್ನಾಗಿರುತ್ತೆ ಮನೇಲಿ ಮಾಡ್ಕೊಳ್ಳೋದ್ರಿಂದ. ಮತ್ತು ಕ್ವಿಕ್ಕಾಗೂ ಮಾಡ್ಬೋದು, ಹೆಲ್ತಿಯಾಗಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಗೆ ಇಷ್ಟ ಆದರೆ. Thank you all.